ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ ರಾಮ ರಾಮ. ಹರೇ ಕೃಷ್ಣ. ಎಲ್ಲ ಸದ್ಭಕ್ತರಿಗೂ ಇಂದಿನ ಗೀತಾ ಜ್ಞಾನ ಭಗವದ್ಗೀತಾ ಯಥಾರೂಪ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ಅಧ್ಯಾಯ 13ನೇ ಅಧ್ಯಾಯ, ಪ್ರಕೃತಿ ಪುರುಷ ಹಾಗೂ ಪ್ರಜ್ಞೆ. ಸೊ ಇವತ್ತಿನ ಒಂದು ಶ್ಲೋಕ ಬಂದ್ಬಿಟ್ಟು 27ನೇ ಒಂದು ಶ್ಲೋಕವನ್ನ ನಾವೆಲ್ಲರೂ ತಿಳ್ಕೊಳ್ತಾ ಇದ್ದೀವಿ. ಮೊದಲು ಶ್ಲೋಕವನ್ನ ಪಠನೆ ಮಾಡೋಣ, ನಂತರದಲ್ಲಿ ಭಾವಾರ್ಥ ಪ್ರಭುಪಾದರಿಂದ ತಿಳಿದುಕೊಳ್ಳೋಣ. ಅಧ್ಯಾಯ 13 ಶ್ಲೋಕ 27. ಯಾವತ್ ಸಂಜಯತೆ ಕಿಂಚಿತ್ ಸತ್ವಂ ಸ್ಥಾವರ ಜಂಗಮಂ ಕ್ಷೇತ್ರ ಕ್ಷೇತ್ರಜ್ಞ ಸಂಯೋಗಾತ್ ತದ್ವಿದ್ಧಿ ಭರತರ್ಷಭ. ಯಾವತ್ ಸಂಜಾಯತೆ ಕಿಂಚಿತ್ ಸತ್ವಂ ಸ್ಥಾವರ ಜಂಗಮಂ ಕ್ಷೇತ್ರ ಕ್ಷೇತ್ರಜ್ಞ ಸಂಯೋಗಾತ್ ತದ್ವಿದ್ಧಿ ಭರತರ್ಷಭ. ಅನುವಾದ: ಭರತರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ಚರಾಚರಗಳಾಗಿ ಅಸ್ತಿತ್ವದಲ್ಲಿರುವ ಏನನ್ನೇ ನೀನು ಕಂಡರೂ ಅದು ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಸಂಯೋಗ ಎಂದು ತಿಳಿದುಕೋ. ನೋಡಿ, ಈ ಒಂದು ಶ್ಲೋಕದಲ್ಲಿ ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ಮೊದಲನೆಯ ಒಂದು ಶ್ಲೋಕ, 13ನೇ ಅಧ್ಯಾಯದ ಮೊದಲನೇ ಒಂದು ಶ್ಲೋಕವನ್ನ ನಾವು ನೋಡಿದ್ವಿ. ಯಾವ ರೀತಿಯಾಗಿ ಅರ್ಜುನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿ ಹೇಳ್ತಾ ಇದ್ದಾರೆ. ಪ್ರೀತಿಯ ಕೃಷ್ಣನೇ, ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಮತ್ತು ಜ್ಞಾನದ ಗುರಿ ಇವೆಲ್ಲದ್ರ ಬಗ್ಗೆ ನಾನು ತಿಳಿದುಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷ್ಣ, ದಯವಿಟ್ಟು ಇದ್ರ ಬಗ್ಗೆ ನೀನು ನನಗೆ ಸವಿಸ್ತಾರವಾಗಿ ನನಗೆ ಹೇಳ್ಕೊಡು, ಅದ್ರ ಬಗ್ಗೆ ತಿಳಿಸ್ಕೊಡು ಅಂತ ಅರ್ಜುನ ಪ್ರಶ್ನೆಯನ್ನ ಮಾಡಿರ್ತಾರೆ. ಸೊ ಆ ಪ್ರಶ್ನೆಗೆ ಉತ್ತರವಾಗಿ ಇಲ್ಲಿವರೆಗೂ ಕೃಷ್ಣ ಪ್ರತಿಯೊಂದು ಅಂಶಗಳನ್ನ ಸವಿಸ್ತಾರವಾಗಿ ಅರ್ಥೈಸಿರೋದನ್ನ, ತಿಳಿಸ್ಕೊಟ್ಟಿರೋದನ್ನ ನಾವೀಗ ಆಲ್ರೆಡಿ ನೋಡಿದ್ವಿ. ಸೊ ಹಿಂದಿನ ಒಂದು ಶ್ಲೋಕ ನಾವೇನ್ ನೋಡ್ತಾ ಇದ್ದೇವೆ, ಈ ಶ್ಲೋಕದಲ್ಲಿ ನೀವು ನೋಡಬಹುದು, ಅನುವಾದದಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ, ಇನ್ನು ಕೆಲವರಿದ್ದಾರೆ, ಅವರಿಗೆ ಹೆಚ್ಚು ಆಧ್ಯಾತ್ಮಿಕ ಜ್ಞಾನವಿರೋದಿಲ್ಲ, ಆದರೂ ಪರಮಪುರುಷನ ವಿಷಯವನ್ನು ಇದರಿಂದ ಕೇಳಿ. ಶ್ಲೋಕದಲ್ಲಿ ನಾವು ನೋಡ್ಬೋದು, ಶ್ರುತ್ವಾನ್ಯೇಭ್ಯ ಅಂತ ಹೇಳಿದ್ರೆ ಶ್ರವಣದ ಜ್ಞಾನದ ಮೂಲಕ ಭಕ್ತಿಯನ್ನ ಆಚರಣೆ ಮಾಡೋದು ಹೇಗೆ ಅನ್ನೋದನ್ನ ಕೂಡ ಹಿಂದಿನ ಒಂದು ಶ್ಲೋಕದಲ್ಲಿ ಸ್ಪಷ್ಟೀಕರಿಸಿದ್ದಾರೆ. ನೋಡಿ, ಈ ಶ್ರುತ್ವಾನ್ಯೇಭ್ಯ ಉಪಾಸತೆ ಅನ್ನೋ ಒಂದು ಈ ಅಂಶ ನಾವೇನ್ ಶ್ಲೋಕದಲ್ಲಿ ನೋಡ್ತಾ ಇದ್ದೇವೆ, ಇದಕ್ಕೆ ಒಂದು ಉದಾಹರಣೆಯಾಗಿ ನಾವು ತಗೊಳ್ತಾ ಹೋದ್ರೆ, ಪ್ರಭುಪಾದರಿಗೆ ಒಂದು ಸಾರಿ ಪ್ರಭುಪಾದರ ಒಬ್ರು ಶಿಷ್ಯರು ಬಂದು ಕೇಳ್ತಾರೆ, ಏನಂತ ನೋಡಿ, ನಾನು ಒಂದು ಪರಮಾತ್ಮನ ಒಂದು ಚಿತ್ರವನ್ನು ಬರಿಬೇಕು, ಆ ಚಿತ್ರವನ್ನ ಅಥವಾ ಒಂದು ಪೇಂಟಿಂಗ್ ನ ಚಿತ್ರಪಟವನ್ನ ನಾನು ಮಾಡ್ಬೇಕು. ಸೊ ಹಾಗಾಗಿ ಪರಮಾತ್ಮ ಹೇಗಿರ್ತಾನೆ ನಾನು ಬರಿಬೇಕಲ್ವಾ ಅಂತ ಅವ್ರ ಪ್ರಶ್ನೆಯನ್ನ ಮಾಡ್ತಾರೆ. ಆ ಪ್ರಶ್ನೆಗೆ ಉತ್ತರವಾಗಿ ಪ್ರಭುಪಾದ್ ಹೇಳ್ತಾರೆ, ಹಾಗಾದ್ರೆ ನಿನಗೆ ಇನ್ನೊಂದ್ 2-3 ಜನ್ಮ ನಿನಗೆ ಬೇಕಾಗತ್ತೆ ಪರಮಾತ್ಮ ಆ ಚಿತ್ರವನ್ನ ಬರಿಬೇಕು ಅಂತ. ಸೊ ಯಾವಾಗ ಆ ಚಿತ್ರವನ್ನ ಆ ತರ ಬರಿಬೇಕು, ಒಂದ್ 3-4 ಜನ್ಮ ಆಗುತ್ತಾ ಅಂತ ಅನ್ಕೊಂಡ ತಕ್ಷಣ ಒಂಥರ ದಿಗ್ಭ್ರಾಂತರಾಗ್ತಾರೆ ಯಾರು, ಪ್ರಭುಪಾದರ ಶಿಷ್ಯರು. ಸೊ ಆಮೇಲೆ ಪ್ರಭುಪಾದರು ಹೇಳ್ತಾರೆ, ಇಲ್ಲ ನಾನ್ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಪರಮಾತ್ಮನ ಇರ್ತಾರೆ ಅಂತ. ಸೊ ನೋಡಿ, ಯಾವ ರೀತಿಯಾದಂತಹ ಜ್ಞಾನ ಇಲ್ಲಿ ಶ್ರವಣದ ಮೂಲಕ ಆ ಜ್ಞಾನವನ್ನ ಕೊಡ್ತಾ ಇದ್ದಾರೆ ಪ್ರಭುಪಾದ. ಸೊ ಹಾಗಾಗಿ ಅವರು ಪ್ರಭುಪಾದರು ಹೇಳ್ತಾರೆ, ಯಾವ ರೀತಿಯಾಗಿ ಭಗವಂತ ನಮ್ಮ ಹೃದಯದಲ್ಲಿ ಪರಮಾತ್ಮನಾಗಿ ನಿಂತಿದ್ದಾನೆ, ಚತುರ್ಭುಜ ರೂಪಿಯಾಗಿ ನಿಂತಿದ್ದಾನೆ, ಕಮಲದ ಹೂವಿನ ಮೇಲೆ ನಿಂತಿದ್ದಾನೆ, ಶಂಖ ಚಕ್ರವನ್ನ ಹಿಡಿದಿದ್ದಾನೆ ತನ್ನ ಕೈಗಳಲ್ಲಿ. ಜೊತೆಗೆ ಅವನು ನಾವು ನೋಡ್ಬೋದು, ಶ್ರೀಮದ್ ಭಾಗವತದ 2ನೇ ಸ್ಕಂದದ 2ನೇ ಅಧ್ಯಾಯದ 8ನೇ ಶ್ಲೋಕದಲ್ಲಿ ಒಂದು ಪ್ರಮಾಣ ಕೂಡ ಇದೆ. ಭಗವಂತನ ಒಂದು ಇಂಚಸ್ 4 ಅಂಗುಲ ಇದಾನೆ ಭಗವಂತ ಅನ್ನೋದನ್ನು ಕೂಡ ಅಲ್ಲಿ ನಮ್ಗೆ ತಿಳಿಯಪಡಿಸಿದ್ದಾರೆ. ಸೊ ಹಾಗಾಗಿ ಆ ರೀತಿಯ ಒಂದು ಡಿಸ್ಕ್ರಿಪ್ಷನ್ ಅನ್ನ ಭಗವಂತನ ಬಗ್ಗೆ, ಅವಾಗ ಪರಮಾತ್ಮನ ಒಂದು ಸ್ವರೂಪ ಹೇಗಿರುತ್ತೆ ನಮ್ಮೆಲ್ಲರ ಹೃದಯದಲ್ಲಿ, ಜೀವಿಯ ಒಂದು ಹೃದಯದಲ್ಲಿ ಅನ್ನೋದನ್ನ ಯಾವಾಗ ಪ್ರಭುಪಾದರು ತನ್ನ ಶಿಷ್ಯರಿಗೆ ತಿಳಿಸಿದ್ರು ನೋಡಿ, ಆ ಒಂದು ಶ್ರವಣ ಜ್ಞಾನದಿಂದಲೇ ಅವರ ಒಂದು ಪೇಂಟಿಂಗ್ ಮಾಡಿದ್ರು. ಜೊತೆಗೆ ಈ ನೋಡಿ ಪ್ರಭುಪಾದರು ಹೇಗೆ ಎಲ್ಲ ಒಂದು ಡಿಸ್ಕ್ರಿಪ್ಷನ್ ಗಳನ್ನ ಕೊಟ್ಟು ಶಾಸ್ತ್ರಬದ್ಧವಾಗಿ ಯಾವ ರೀತಿಯಾಗಿ ಭಗವಂತ ಇದಾನೆ ಅನ್ನೋದನ್ನ ತಿಳಿಸಿರೋದ್ರಿಂದಾನೇ ನಾವು ಇವತ್ತು ಎಲ್ಲಾ ಕಡೆಯಲ್ಲೂ ನಮ್ಮ ಪುಸ್ತಕಗಳಲ್ಲಿ ಭಗವದ್ಗೀತೆಯಲ್ಲಾಗ್ಬೋದು, ಭಾಗವತದಲ್ಲಾಗ್ಬೋದು, ಎಲ್ಲಾ ಕಡೆ ಚಿತ್ರಪಟಗಳನ್ನ ನಾವು ಅಷ್ಟು ಚೆನ್ನಾಗಿ ನೋಡ್ತಾ ಇದ್ದೇವೆ. ಜೊತೆಗೆ ಅದನ್ನ ನಾವು ಅಷ್ಟು ಚೆನ್ನಾಗಿ ಸಾಕ್ಷಾತ್ಕರಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಪ್ರಭುಪಾದರು ಶಿಷ್ಯರಿಗೆ ಕೊಟ್ಟಂತಹ ಮಾರ್ಗದರ್ಶನ, ಆ ಮಾರ್ಗದರ್ಶನದಿಂದ ಮೂಡಿ ಬಂದಂತಹ ಚಿತ್ರಪಟಗಳಿಂದ ನಾವು ನೋಡಿ ಬಹಳ ಆಕರ್ಷಣೀಯವಾಗಿ ಪುಸ್ತಕಗಳಲ್ಲೆಲ್ಲವೂ ಕೂಡ ಚಿತ್ರಪಟಗಳನ್ನ ನಾವು ನೋಡ್ತೇವೆ. ಅದು ಅಷ್ಟು ಪರ್ಫೆಕ್ಟ್ ಆಗಿರ್ಲಿಕ್ಕೆ ಕಾರಣ ಪ್ರಭುಪಾದರು ಕೊಟ್ಟಿರುವಂತಹ ಆ ಒಂದು ಜ್ಞಾನ. ಆ ಜ್ಞಾನವನ್ನ ಇವರು ಶ್ರವಣದ ಮೂಲಕ ಅರ್ಥೈಸ್ಕೊಂಡಿರೋದ್ರಿಂದ ಅದಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಸೊ ಹಾಗಾಗಿ ಹಿಂದಿನ ಶ್ಲೋಕದಲ್ಲಿ ಯಾವ ರೀತಿಯಾದಂತಹ ಶ್ರವಣದಿಂದ ಒಂದು ಭಕ್ತಿಯ ಮಾರ್ಗವನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋದನ್ನು ಕೂಡ ನಾವು ತಿಳಿದುಕೊಂಡ್ವಿ. ಸೊ ಇಲ್ಲಿವರೆಗೂ ಕೂಡ ನೋಡಿ, ಈಗ ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಆ ಅಧ್ಯಾಯದ ಒಂದು ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಒಂದು ಕೊನೆಯ ಸೆಕ್ಷನ್. ಈ ಕೊನೆಯ ಸೆಕ್ಷನ್ ಅಲ್ಲಿ ನೋಡಿ, ಇಲ್ಲಿವರೆಗೂನು ಪ್ರಕೃತಿ ಅಂದ್ರೆ ಏನು, ಪುರುಷ ಅಂತ ಅಂದ್ರೆ ಏನು, ಜ್ಞಾನ, ಜ್ಞೇಯ, ಕ್ಷೇತ್ರ, ಕ್ಷೇತ್ರ. ಪ್ರಕೃತಿ ಭೌತಿಕ ಜಗತ್ತು, ಪುರುಷ ಇಬ್ರು ರೀತಿಯ ಒಂದು, ಎರಡು ರೀತಿಯಾದಂತಹ ಒಂದು ಪುರುಷ, ಒಂದು ಆತ್ಮ ಮತ್ತು ಪರಮಾತ್ಮ, ಮತ್ತೆ ಜ್ಞಾನ ಮತ್ತು ಜ್ಞಾನದ ಒಂದು ಮೂಲ ಅಂದ್ರೆ ಜ್ಞೇಯ ಯಾವ ರೀತಿ ಆಗಿರತ್ತೆ, ಜ್ಞಾನದ ಒಂದು ಸೋರ್ಸ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವು ಇಷ್ಟು ಶ್ಲೋಕಗಳಲ್ಲೂ ಈಗ ಸವಿಸ್ತಾರವಾಗಿ ತಿಳ್ಕೊಳ್ತಾ ಬಂದಿದ್ದೇವೆ. ಸೊ ಅದೇ ರೀತಿಯಾಗಿ ನಾವು ನೋಡಬಹುದು, ಅದೇ ರೀತಿಯಾಗಿ ಕ್ಷೇತ್ರ ಮತ್ತು ಕ್ಷೇತ್ರಜ್ಞ, ಈ ಎಲ್ಲ ಒಂದು ದೇಹ ನಾವು ನೋಡಿದ್ವಿ. ಕ್ಷೇತ್ರ, ದೇಹ ಯಾವ ರೀತಿಯಾದಂತಹ ಅಂಶಗಳಿಂದ ಆಗಿರುವಂತದ್ದು ಪ್ರತಿಯೊಂದನ್ನು ಸವಿಸ್ತಾರವಾಗಿ ನಾವು ಇಲ್ಲಿ ತಿಳ್ಕೊಂಡಿದ್ದೇವೆ. ಆದ್ರೆ ಈ ಒಂದು ಶ್ಲೋಕ 27ನೇ ಶ್ಲೋಕದಲ್ಲಿ ಹಾಗಾದ್ರೆ ನಾವೇನ್ ಮಾಡ್ತಾ ಇದ್ದೇವೆ ನೋಡಿ, 27ನೇ ಶ್ಲೋಕದಿಂದ 35ನೇ ಶ್ಲೋಕದಲ್ಲಿ ಈ ಎಲ್ಲಾ ಅಂಶಗಳನ್ನು ತಿಳಿದಂತಹ ವ್ಯಕ್ತಿ ಯಾವ ರೀತಿಯಾದಂತಹ ಒಂದು ದೃಷ್ಟಿಕೋನವನ್ನ ಹೊಂದಿರ್ತಾನೆ ಅಲ್ವಾ? ಎಲ್ಲವೂ ಗೊತ್ತಾಯ್ತು ಈಗ. ಅರ್ಜುನ ಎಲ್ಲ ಪ್ರಶ್ನೆಗಳನ್ನ ಕೇಳಿದ, ಈ ರೀತಿಯಾದಂತಹ ಪ್ರಶ್ನೆಗಳನ್ನ, ಅದಕ್ಕೆ ಸವಿಸ್ತಾರವಾದಂತಹ ಉತ್ತರಗಳನ್ನು ಕೂಡ ಕೃಷ್ಣನಿಂದ ಈಗ ಪಡೆದುಕೊಂಡಿದ್ದಾನೆ. ಸೊ ಹಾಗಾದ್ರೆ ಅಂತಹ ವ್ಯಕ್ತಿಯ ಒಂದು ದೃಷ್ಟಿಕೋನ, ಅವನು ಯಾವ ರೀತಿಯಾದಂತಹ ಯೋಚನೆಯನ್ನ ಮಾಡ್ತಾನೆ ಈ ಎಲ್ಲಾ ಅಂಶಗಳನ್ನ ತಿಳಿದುಕೊಂಡಂತಹ ವ್ಯಕ್ತಿ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ತಾ ಇದ್ದೀವಿ ಈ ಒಂದು ಶ್ಲೋಕದಲ್ಲಿ.
ಹೌದು, ಇಲ್ಲಿ ನೋಡಿ, ಪ್ರಭುಪಾದರು ಭಾವಾರ್ಥದಲ್ಲಿ ಬರೀತಾ ಇದ್ದಾರೆ, ವಿಶ್ವದ ಸೃಷ್ಟಿಗೆ ಮೊದಲೇ ಅಸ್ತಿತ್ವದಲ್ಲಿದ್ದ ಐಹಿಕ ಪ್ರಕೃತಿ ಮತ್ತು ಜೀವಿಗಳು. ನೋಡಿ, ಹೌದಲ್ವಾ? ಜೀವಿ ಆಗಿರಬಹುದು, ಜೊತೆಗೆ ಐಹಿಕ ಪ್ರಕೃತಿ ಆಗಿರ್ಬೋದು, ಎರಡು ಅನಾದಿ ಕಾಲದಿಂದ ಇರುವಂತ. ನೋಡಿ, ಪ್ರಕೃತಿಯ ಒಂದು ಸ್ವಭಾವಗಳು, ಗುಣಗಳು ಕೆಲವೊಮ್ಮೆ ಚೇಂಜ್ ಆಗ್ತಾ ಇರ್ಬೋದು, ಬದಲಾವಣೆಯನ್ನ ಹೊಂದುತ್ತಾ ಇರ್ಬೋದು. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಆದಿ ಇಲ್ಲ ಮತ್ತು ಅಂತವೂ ಇಲ್ಲ. ಯಾವುದಕ್ಕೆ? ಜೀವಿಗೂ ಮತ್ತು ಪ್ರಕೃತಿಗೂ. ನೋಡಿ, ಜೀವಿ ಪ್ರಕೃತಿ ರೂಪಗಳು ಬದಲಾಗ್ತಾ ಕೂಡ ಹೋಗ್ಬೋದು. ಉದಾಹರಣೆಗೆ ಏನೋ ಒಂದು ಹಣ್ಣು, ಏನೋ ಒಂದು ಆಹಾರ, ಆ ಆಹಾರ ನಾವು ಸೇವಿಸಿದ ನಂತರ ನಮ್ಮ ದೇಹಕ್ಕೆ ಹೋಗುತ್ತೆ, ನಮ್ಗೆ ಪೋಷಣೆಯನ್ನ ಕೊಡುತ್ತೆ. ನಂತರದಲ್ಲಿ ಅದು ಮಣ್ಣಲ್ಲಿ ಮಣ್ಣು, ನಂತರದಲ್ಲಿ ಮಣ್ಣಿಂದನೇ ಇನ್ನೊಂದು ಮರ ಬರ್ಬೋದು, ಮರದಿಂದ ಮತ್ತೊಂದು ಇನ್ನೊಂದು ಹಣ್ಣು ಬರ್ಬೋದು. ನೋಡಿ, ಪ್ರಕೃತಿಯ ಒಂದು ರೂಪ ಬದಲಾಗ್ತಾ ಇದೆ ಹೊರತು ಪ್ರಕೃತಿ ಹಾಗೆ ಇದೆ. ಸೊ ಹಾಗಾಗಿ ಪ್ರಕೃತಿ ಅನಾದಿಯಿಂದ ಬಂದದ್ದು ಅನ್ನೋದನ್ನ ನಾವು ಶ್ಲೋಕಗಳಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಸೊ ಈ ರೀತಿಯಾಗಿ ಪ್ರಕೃತಿ ಮತ್ತು ಜೀವಾತ್ಮ ಅನಾದಿ ಕಾಲದಲ್ಲೂ ಇರುವಂತಹದ್ದು ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ತಾ ಇದ್ದೇವೆ. ನೋಡಿ, ಸೃಷ್ಟಿಯಾದ್ದೆಲ್ಲ ಜೀವಿ ಮತ್ತು ಪ್ರಕೃತಿಯ ಒಂದು ಸಂಯೋಗ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಭರತರಲ್ಲಿ ಶ್ರೇಷ್ಠನಾದ ಅರ್ಜುನನೇ, ಚರಾಚರಗಳಲ್ಲಿ ಚರ ಮತ್ತು ಅಚರ ಅಲ್ವಾ? ಚರ ಮತ್ತು ಅಚರ ಅಂತ ಹೇಳಿದ್ರೇನು? ಚರ ವಸ್ತುಗಳು ಅಂತ ಅಂದ್ರೆ ಯಾವುದು ಮೂಮೆಂಟ್ ಇದೆಯೋ, ಯಾವುದಕ್ಕೆ ಒಂದು ಮೂಮೆಂಟ್ ಇದೆಯೋ ಅಂತದನ್ನ ಚರ ವಸ್ತುಗಳು ಅಂತ ಕೇಳ್ತೇವೆ. ಅಚರ ಅಂತ ಹೇಳಿದ್ರೆ ಯಾವುದು ಮೂಮೆಂಟ್ ಆಗೋದಿಲ್ಲ ಅಂತ. ಉದಾಹರಣೆಗೆ ಬೆಟ್ಟ ಗುಡ್ಡಗಳಾಗಿರ್ಬೋದು, ಮರಗಳಾಗಿರ್ಬೋದು, ಕೆಲವೊಂದಕ್ಕೆಲ್ಲ ಅದು ಅಚಲವಾಗಿರುವಂತದ್ದು. ಚರ ವಸ್ತುಗಳು ಅಂದ್ರೆ ಯಾವ್ದೆಲ್ಲ ಮೂವ್ಮೆಂಟ್ಸ್ ಆಗ್ತಾ ಇದೆ, ಒಂದು ಸಣ್ಣ ಬ್ಯಾಕ್ಟೀರಿಯಾ ಇಂದ ಹಿಡಿದು ಒಂದು ಮೀನಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಇವ್ರನ್ನೆಲ್ಲ ನಾವು ಚರ ವಸ್ತುಗಳು ಅಂತ ಹೇಳಿ ಕರೀತಾ ಇದ್ದೇವೆ. ನೋಡಿ, ಈ ಎಲ್ಲ ಎರಡರಲ್ಲೂ ಚರ ಮತ್ತು ಅಚರ ಅಂದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ ಸ್ಥಾವರ ಜಂಗಮ, ಆನಿಮೇಟ್ ಇನ್ಆನಿಮೇಟ್, ಸ್ಥಾವರ ಜಂಗಮ, ಈ ಎರಡರಲ್ಲೂ ಕೂಡ ನಾವು ಏನನ್ನು ನೋಡ್ತಾ ಇದ್ದೇವೆ, ಯಾವ ರೀತಿಯಾಗಿ ನೋಡ್ಬೇಕು ಅಂತ ಇಲ್ಲಿ ಕೃಷ್ಣ ನಮ್ಗೆ ತಿಳಿಸ್ತಾ ಇದ್ದಾರೆ. ಕ್ಷೇತ್ರ ಕ್ಷೇತ್ರಜ್ಞ ಅಂತ ಹೇಳಿದ್ರೆ ಇದ್ರ ಒಂದು ಸಂಯೋಗ ಇದೆ, ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಒಂದು ಸಂಯೋಗ ಇದೆ ಅನ್ನೋದನ್ನ ಪ್ರತಿಯೊಬ್ರು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ತಿಳಿಸ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಈ ಆರು ಅಂಶಗಳನ್ನ ಇಲ್ಲಿವರೆಗೆ ಸರಿಯಾದ ರೂಪದಲ್ಲಿ ಅರ್ಥ ಮಾಡ್ಕೊಂಡಂತಹ ಒಬ್ಬ ವ್ಯಕ್ತಿ ಅವರು ಈ ರೀತಿಯಾದಂತಹ ಯೋಚನೆಯನ್ನ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ನಮ್ಗೆ ತಿಳಿಸ್ತಾ ಇದ್ದಾರೆ.
ನೋಡಿ, ನಾವ್ ಏನನ್ನೆಲ್ಲವನ್ನು ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೇವೆ. ಪ್ರತಿಯೊಂದು ಕೂಡ ಏನಾಗಿದೆ, ಒಂದು ಭೌತಿಕ ಪ್ರಕೃತಿ ಮತ್ತು ಆತ್ಮ, ಈ ಎರಡರ ಒಂದು ಮಿಶ್ರಣದಿಂದ, ಒಂದು ಕಾಂಬಿನೇಷನ್ ಇಂದ ಆಗಿರುವುದು. ನಮಗೆ ಗೊತ್ತೇ ಇದೆ, ಹಿಂದಿನ ಶ್ಲೋಕಗಳಲ್ಲಿ ನಾವು ತಿಳಿದುಕೊಂಡಿದ್ದೇವೆ, ನಮ್ಮ ಒಂದು ಆಸೆಗಳಿಗೆ ಅನುಗುಣವಾಗಿ, ಬಯಕೆಗಳ ಅನುಗುಣವಾಗಿ, ನಾವು ಜೀವಿಯ ಒಂದು ಬಯಕೆಗಳ ಅನುಗುಣವಾಗಿ ನಾವೇನಾಗ್ತೇವೆ, ವಿವಿಧವಾದಂತಹ ಒಂದು ದೇಹಗಳಲ್ಲಿ ನಮ್ಮನ್ನ ಭಗವಂತ ಅಲ್ವಾ, ವಿವಿಧವಾದಂತಹ ದೇಹಗಳಲ್ಲಿ ನಮ್ಮನ್ನ ಸೇರಿಸಿ ಪರಮಾತ್ಮನಾಗಿ ತಾನು ಜೊತೆಗಿದ್ದು ಅಲ್ವಾ, ನಮ್ಮನ್ನ ಅವರು ಎಲ್ಲಾ ರೀತಿಯಲ್ಲೂ ಮಾರ್ಗದರ್ಶನವನ್ನ ಮಾಡ್ತಾನೆ ಪರಮಾತ್ಮ. ನೋಡಿ, ಭಗವಂತ ಪ್ರಕೃತಿಯ ಅಂಶಗಳನ್ನ ತೆಗೆದುಕೊಂಡು ಅಲ್ಲಿ ನಮ್ಮ ಸೃಷ್ಟಿಯನ್ನ ಮಾಡಿ ಅದರಲ್ಲಿ ಪರಮಾತ್ಮನಾಗಿ ತಾನಿದ್ದು ಅಲ್ಲಿ ನಮ್ಮನ್ನ ಒಂದು ಪೋಷಣೆಯನ್ನ ತಾನು ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಬೋದು. ಜೊತೆಗೆ ನಿಮಗೆ ಗೊತ್ತೇ ಇದೆ, ಎಲ್ಲರ ಹೃದಯದಲ್ಲೂ ಪರಮಾತ್ಮ ಚತುರ್ಭುಜ ರೂಪಿಯಾಗಿ ನಿಂತಿದ್ದಾನೆ. ಯಾಕೆ ನಿಂತಿದ್ದಾನೆ ಅಂತ ಹೇಳಿದ್ರೆ ಅವನು ಅಷ್ಟು ಉತ್ಸುಕನಾಗಿದ್ದಾನೆ. ಯಾವಾಗ? ಯಾಕಂದ್ರೆ ನಾವು ಬಹಿರ್ಮುಖವಾಗಿದ್ದೇವೆ. ನಾವು ಭಗವಂತನ ಜ್ಞಾನ ನಮಗೆ ಯಾವಾಗ ಬರುತ್ತೋ, ನಮ್ಮ ಹೃದಯದಲ್ಲಿ ಯಾವಾಗ ಪರಿವರ್ತನೆ ಆಗುತ್ತೋ ಆಗ ನಾವು ಭಗವಂತನ ಕಡೆ ತಿರುಗ್ತೇವೆ. ಅದೆಲ್ಲ ಆಗೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎಷ್ಟರ ಮಟ್ಟಿಗೆ ನಾವು ಭಕ್ತಿ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಭಗವಂತ ಯಾವಾಗ್ಲೂ ತಾನು ಉತ್ಸುಕನಾಗಿ ನಿಂತಿರ್ತಾನಂತ. ಅದಕ್ಕಾಗಿ ಆ ವಿವರಣೆಯನ್ನ ಪ್ರಭುಪಾದರು ಹೇಳ್ತಾ ಇದ್ದಾರೆ. ಯಾವಾಗ ತನ್ನ ಭಕ್ತ ಈ ಒಂದು ಜೀವಿ ನನ್ನ ಕಡೆಗೆ ತಿರುಗ್ತಾನೋ, ನನ್ನ ಕಡೆ ಬರ್ತಾನೋ ಅನ್ನೋದಕ್ಕೋಸ್ಕರ ಇರ್ತಾನೆ ಅನ್ನೋದನ್ನ ನಾವು ಇಲ್ಲಿ ನೋಡ್ತೇವೆ. ಜೊತೆಗೆ ನೀವು ನೋಡಿರಬಹುದು, ಭಗವಂತನ ಶಕ್ತಿ, ಮೇಲ್ದರ್ಜೆಯ ಶಕ್ತಿಯಾಗಿರುವಂತಹ ಜೀವಿ ಆಗಿರ್ಬೋದು, ಒಂದು ಕೆಳದರ್ಜೆಯ ಶಕ್ತಿ ಆಗಿರುವಂತಹ ಪ್ರಕೃತಿ ಇರ್ಬೋದು. ನೋಡಿ, ಕೆಳದರ್ಜೆಯ ಶಕ್ತಿ ಆಗಿದ್ರು ಕೂಡ ಪ್ರಕೃತಿ, ನಾವು ಯಾವಾಗ ಈ ಒಂದು ದೇಹಗಳಿಗೆ ಬಂದು ಸೇರ್ಕೊಳ್ತೇವೋ ಆ ಒಂದು ದೇಹಗಳ ನಿಯಮಕ್ಕೆ, ಪ್ರಕೃತಿಯ ಒಂದು ನಿಯಮಾನುಸಾರಕ್ಕೆ ನಾವು ಒಳಗಾಗ್ತೇವೆ. ಸೊ ನಾವು ನೋಡಿ, inferior energy, superior energy. Superior energy, ಮೇಲ್ದರ್ಜೆ energy ಆಗಿದ್ರು ಕೂಡ ಜೀವಿಗಳು ಅಲ್ಲಿ ಬಂದು ನಾವು ಸಿಲುಕಿಕೊಂಡಿರೋದ್ರಿಂದ ಪ್ರಕೃತಿಯ ಒಂದು ಸ್ವಭಾವಗಳಿಗೆ ನಾವು ಒಳಗಾಗ್ತೇವೆ. ಸೊ ಹಾಗಾಗಿ we are confined. So ಆ ಒಂದು ವಿವರಣೆಯನ್ನು ಕೂಡ ನಾವು ಹಿಂದಿನ ಎಲ್ಲಾ ಶ್ಲೋಕಗಳಲ್ಲೂ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಸೊ ಇಲ್ಲಿ ಇನ್ನೂ ನಾವು ತಿಳ್ಕೊಳ್ತಾ ಹೋದ್ರೆ ಯಾವ ರೀತಿಯಾದಂತಹ ವ್ಯಕ್ತಿ ಇಲ್ಲಿ ಈ ಅಂಶಗಳನ್ನ ತಿಳಿದುಕೊಂಡು ಅಂತವನು ಯಾವ ಆರು ಅಂಶಗಳನ್ನ ಯಾವಾಗ ಪ್ರಶ್ನೆಯನ್ನ ಮಾಡಿದ್ರು ಅರ್ಜುನ, ಆ ಪ್ರಶ್ನೆಗೆ ಉತ್ತರವನ್ನ ಸರಿಯಾದ ರೂಪದಲ್ಲಿ ತಿಳಿದುಕೊಂಡಂತಹ ವ್ಯಕ್ತಿ ಯಾವ ರೀತಿಯಾಗಿ ಒಂದು ಸಮದರ್ಶನದಿಂದ ತಾನು ನಡೆದುಕೊಳ್ತಾನೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಆತ್ಮ ಸಾಕ್ಷಾತ್ಕಾರದ ವ್ಯಕ್ತಿ ಚೇತನ ಮತ್ತು ಜಡ ವಸ್ತುವಿನ ಮಧ್ಯ ಭೇದವನ್ನು ಸದೈವ ನೋಡ್ತಾನೆ ಅಲ್ವಾ? ಯಾವುದೇ ರೀತಿಯಾದಂತಹ ಭೇದ ಅವನಿಗೆ ಅಲ್ಲಿ ಕಾಣೋದಿಲ್ಲ. ನೋಡಿ, ಎಲ್ಲಾ ಘಟಕಗಳು ಪುರುಷ ಮತ್ತು ಪ್ರಕೃತಿಗಳ ಒಂದು ಸಂಯೋಜನೆ. ಏನನ್ನೇ ನಾವು ನೋಡ್ಬೋದು, ಪ್ರತಿಯೊಂದು ವಸ್ತುವನ್ನು ನಾವು ಏನನ್ನೆಲ್ಲ ನೋಡ್ತಾ ಇದ್ದೇವೋ ಪ್ರತಿಯೊಂದೂ ಕೂಡ ಪುರುಷ ಮತ್ತು ಪ್ರಕೃತಿಯ ಒಂದು ಸಂಯೋಜನೆ ಆಗಿದೆ ಅನ್ನೋದನ್ನ ನಾವು ಸರಿಯಾದ ರೂಪದಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಈ ಒಂದು ಸಂಯೋಜನೆ ಯಾವ ರೀತಿಯಾಗಿದೆ, ಜೊತೆಗೆ ಅಂತಹ ದೃಷ್ಟಿಯ ಫಲಿತಾಂಶ ಈ ರೀತಿಯಾಗಿ ನಾವು ತಿಳಿದುಕೊಂಡಿರೋದ್ರಿಂದ ಅದರ ಒಂದು ಫಲಿತಾಂಶ ಏನಿರುತ್ತೆ ಅನ್ನೋದನ್ನ ನಾವು ಮುಂದಿನ ಎರಡು ಬರುವಂತಹ ಶ್ಲೋಕಗಳನ್ನು ನಾವು ತಿಳಿದುಕೊಳ್ತಾ ಬರ್ತೀವಿ. ಇದಕ್ಕೆ ಒಂದು ಕನೆಕ್ಟೆಡ್ ಆಗಿರುವಂತಹ ಒಂದು ಸಣ್ಣ ಒಂದು ಕಥೆಯನ್ನ ನಾನು ಹೇಳ್ತೇನೆ, ನಿಮ್ಗೆಲ್ರಿಗೂ ಗೊತ್ತಿರಬಹುದು ಬಹುಶಃ. ಕನಕದಾಸರು ಒಬ್ರು ಅವರ ಗುರುಗಳು ಯಾರಾಗಿರ್ತಾರೆ? ವ್ಯಾಸತೀರ್ಥ. ಸೊ ವ್ಯಾಸತೀರ್ಥರು ಒಂದೊಮ್ಮೆ ಹೇಳ್ತಾರೆ, ಎಲ್ಲಾ ತನ್ನ ಶಿಷ್ಯರನ್ನ ಕರೆದು ಬಾಳೆಹಣ್ಣನ್ನ ಹಂಚಿ ಎಲ್ರೂ ಹೋಗಿ ಈ ಬಾಳೆಹಣ್ಣು ತಿನ್ನಿ, ಅದ್ರಲ್ಲೂ ಯಾರು ಇಲ್ಲದೆ ಇರೋ ಜಾಗದಲ್ಲಿ ಹೋಗಿ ತಿನ್ಕೊಂಡ್ ಬನ್ನಿ ಅಂತ ಹೇಳಿ ಅವರು ಆ ಬಾಳೆಹಣ್ಣನ್ನ ಕೊಡ್ತಾರೆ. ಅವಾಗ ಏನ್ ಮಾಡ್ತಾರೆ, ಎಲ್ಲಾ ಶಿಷ್ಯರು ಹೋಗ್ತಾರೆ ಬಾಳೆಹಣ್ಣನ್ನ ಕೆಲವೊಬ್ರು ಒಂದು ಮುರುಕಲ ಮನೆಯ ಒಂದು ಅಡಿಯಲ್ಲಿ ತಿಂದು ಬರ್ತಾರೆ, ಇನ್ ಕೆಲವರು ಮರದ ಕೆಳಗಡೆ ಎಲ್ಲೋ ಕಾಣದೇ ಇರೋ ಒಂದರಲ್ಲಿ ತಿಂದು ಬರ್ತಾರೆ, ಇನ್ ಕೆಲವರು ನೀರೊಳಗಡೆ ಹೋಗಿ ಇವನ್ ಮೀನು ಕೂಡ ನೋಡ್ಲಿಲ್ಲ ನನ್ನನ್ನ ಅಂತ ಜಾಗ. ಆದ್ರೆ ಕನಕದಾಸರು ಮಾತ್ರ ಆ ಬಾಳೆಹಣ್ಣನ್ನ ಹಾಗೆ ತಗೊಂಬಂದು ನಾನು ತಿನ್ನಕ್ಕಾಗ್ಲಿಲ್ಲ ಗುರುಗಳೇ ಅಂತ ಹೇಳಿ. ಆಗ ಗುರುಗಳು ಕೇಳ್ತಾರೆ, ಯಾಕಪ್ಪ ಯಾಕೆ ತಿನ್ನಕ್ಕಾಗ್ಲಿಲ್ಲ ಅಂತ ಹೇಳಿದಾಗ ಅವ್ರು ಆ ಉತ್ತರವನ್ನ ಕೊಡ್ತಾರೆ. ಅಂದ್ರೆ ಎಲ್ಲಿ ಹೋದ್ರುನು ಭಗವಂತನ ಇರುವಿಕೆಯನ್ನ ನಾವು ಕಾಣ್ತಾ ಇದ್ದೇನೆ, ಎಲ್ಲಿ ಹೋದ್ರು ಭಗವಂತ ಇದ್ದಾನೆ. ಸೊ ಹಾಗಾಗಿ ನೀವ್ ಹೇಳಿದ್ರಿ ಯಾರೂ ನೋಡದೆ ಹಾಕಿ ತಿನ್ಬೇಕು ಅಂತ, ಹಾಗಂದ್ರೆ ಎಲ್ಲ ಸಾಧ್ಯ ಇಲ್ಲ. ನೋಡಿ, ಇಲ್ಲಿ ಕನಕದಾಸರು ಎಷ್ಟು ಶ್ರೇಷ್ಠ ಭಕ್ತರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾರಿಗೆ ಈ ಒಂದು ಎಲ್ಲಾ ಅಂಶಗಳು ಏನು ಕೃಷ್ಣ ಭಗವದ್ಗೀತೆಯಲ್ಲಿ ತಿಳಿಸ್ತಾ ಇದ್ದಾನೆ ಈ ಒಂದು ಅಧ್ಯಾಯದಲ್ಲಿ, ಈ ಎಲ್ಲಾ ಅಂಶಗಳ ಜ್ಞಾನ ಸರಿಯಾದ ರೂಪದಲ್ಲಿ ಇದ್ದಾಗ ಅವನು ನಡೆದುಕೊಳ್ಳುವಂತಹ ರೀತಿ ಕೂಡ ಬದಲಾವಣೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಈ ಒಂದು ಶ್ರೇಷ್ಠ ಭಕ್ತರಾದಂತಹ ಕನಕದಾಸರು ಯಾವ ರೀತಿಯಾದಂತಹ ಉತ್ತರವನ್ನ ಕೊಟ್ಟರು, ಆ ಉತ್ತರವನ್ನ ಕೊಡಲಿಕ್ಕೆ ಅವರ ಒಂದು ಜ್ಞಾನ ಸಾಧನೆ ಮತ್ತು ಅವರ ಒಂದು ಕಾರ್ಯವೈಖರಿ, ಅವರು ಭಗವಂತನಲ್ಲಿ ಇಟ್ಟಿದ್ದ ಪ್ರೇಮ, ಅಪಾರವಾದ ನಂಬಿಕೆ ಯಾವ ರೀತಿ ಇತ್ತು ಅನ್ನೋದನ್ನ ನಾವು ಇಲ್ಲಿ ತಿಳಿದುಕೊಳ್ತಾ ಇದ್ದೇವೆ. ಸೊ ಎಲ್ಲರ ಹೃದಯದಲ್ಲಿ ಭಗವಂತನ ಇರುವಿಕೆಯನ್ನ ಯಾರು ಕಾಣ್ತಾರೋ ಅವರು ನಿಜವಾದಂತಹ ಆತ್ಮ ಸಾಕ್ಷಾತ್ಕಾರವನ್ನ ಹೊಂದಿರುವಂತಹ ಭಕ್ತರು. ಸೊ ಹಾಗಾಗಿ ನಾವೆಲ್ಲರೂ ನೋಡ್ತೇವೆ, ಇಸ್ಕಾನ್ನಲ್ಲಿ ಮಹಾರಾಜಸ್ ಆಗಿರ್ಬೋದು, ಅವ್ರು ಕೊಡುವಂತಹ ಕ್ಲಾಸ್ಗಳಾಗಿರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ಅವರು ಇರುವಂತಹ ರೀತಿಗಳನ್ನ ನಾವು ನೋಡಿದಾಗ್ಲೇ ಅವರನ್ನ ನಾವು ನೋಡಿ, ಅವರನ್ನ ನೋಡುವ ಮೂಲಕವೇ ಅವರ ಒಂದು ಯಾವ ರೀತಿಯಾದಂತಹ ದಿನಚರಿಗಳು, ಅವರ ಒಂದು ಆಕ್ಟಿವಿಟೀಸು ಯಾವ ರೀತಿ, ಒಬ್ಬ ಭಕ್ತರು ಯಾವ ರೀತಿಯಾದಂತಹ ತನ್ನ ಒಂದು ಅಭ್ಯಾಸವನ್ನ ಇಟ್ಕೊಂಡಿರ್ತಾರೆ, ಅವುಗಳೆಲ್ಲವನ್ನ ನಾವು ನೋಡ್ದಾಗ್ಲೇ ತಿಳ್ಕೊಂಡ್ಬಿಡ್ಬೋದು. ಅವರು ಯಾವ ರೀತಿಯಾಗಿ ಮಾತಾಡ್ತಾರೋ ಆ ರೀತಿಯಾಗಿ ತಮ್ಮ ಜೀವನವನ್ನ ಜೀವಿಸ್ತಾ ಇರ್ತಾರೆ ಅಂತ. ಸೊ ಹಾಗಾಗಿ ನಾವು ಕೂಡ ಈ ಎಲ್ಲಾ ಅಂಶಗಳನ್ನ ಯಾವ ರೀತಿಯಾಗಿ ಪ್ರಭುಪಾದರು ನಮ್ಗೆ ತಿಳಿಸ್ತಾ ಇದ್ದಾರೋ ನೋಡಿ, ಇಲ್ಲಿ ನಮಗೋಸ್ಕರನೇ ಈ ಎಲ್ಲಾ ಒಂದು ಪ್ರಶ್ನೆಗಳನ್ನ ಅರ್ಜುನ ಭಗವದ್ಗೀತೆಯಲ್ಲಿ ಕೃಷ್ಣನಿಗೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ಒಂದು ಸದುಪಯೋಗವನ್ನ ಪಡ್ಕೊಳ್ಬೇಕು. ಯಾವಾಗ ನಾವು ಈ ಒಂದು ಸದುಪಯೋಗವನ್ನ ನಾವು ಪಡ್ಕೊಳ್ತೇವೆ, ಪಡ್ಕೊಂಡ ನಂತರದಲ್ಲಿ ಮಾತ್ರ ನಮ್ಮ ಜೀವನ ಉದ್ಧಾರ ಆಗುತ್ತೆ, ನಮ್ಮ ಜೀವನ ಸಾಕ್ಷಾತ್ಕಾರ ಆಗುತ್ತೆ ಹೊರತು ಅಲ್ಲಿವರೆಗೂ ನಾವು ಯಾವ ಸ್ಥಿತಿಯಲ್ಲಿ ಇರ್ತೀವೋ ಅದೇ ಸ್ಥಿತಿಯಲ್ಲಿ ನಾವು ಇರೋದನ್ನ ನಾವು ನೋಡ್ಬೋದು. ಮತ್ತೆ ಇನ್ನೊಂದು ಅಂಶ ನಾವು ನೋಡ್ಬೋದು, ಚೇತನ ಅಂಶ. ಚೇತನ ಆತ್ಮ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ. ಉದಾಹರಣೆಗೆ ಈಗ ಮಾಡರ್ನ್ ಸೈನ್ಸ್ ನಲ್ಲಿ ನೋಡ್ತಾರೆ, ಹೇಳ್ತಾರೆ, ಒಂದು ಭ್ರೂಣ ಹೇಗೆ ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ಎಲ್ಲರಿಗೂ ಗೊತ್ತಿರುವಂತದ್ದೇ. ಹೇಗೆ ಒಂದು ಅಂಡಾಶಯದಲ್ಲಿ ಯಾವ ರೀತಿಯಾಗಿ ವೀರ್ಯ ಬಂದು ಸೇರಿ ಅಲ್ಲಿ ಆ ಒಂದು ಜೀವಕೋಶಗಳ ಬೆಳವಣಿಗೆ ಆಗ್ತದೋ, ನಂತರದಲ್ಲಿ ಅಲ್ಲಿ ಆ ಭ್ರೂಣ ಬರುತ್ತೆ. ಭ್ರೂಣದ ನಂತರ ಭ್ರೂಣದ ಬೆಳವಣಿಗೆ ನಂತರ 9 ತಿಂಗಳ ಒಂದು ಬೆಳವಣಿಗೆ ನಂತರ ಅದು ಶಿಶುವಾಗಿ ಹೊರ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಲ್ಲಿ ನಾವು ನೋಡಿದಾಗ ಒಂದು ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ವೀರ್ಯದಲ್ಲಿ ಆ ಒಂದು ಜೀವಶಕ್ತಿ ಅಂತ ಹೇಳಿದ್ರೆ ಆತ್ಮ ಇರುವುದಿಂದಲೇ, ಅದರಲ್ಲಿ ಆ ಒಂದು ಜೀವಶಕ್ತಿ ಇರೋದ್ರಿಂದನೇ ಆ ಒಂದು ಬೆಳವಣಿಗೆಯನ್ನ ನಾವು ನೋಡ್ತೀವಿ. ಹಲವಾರು ಜನ ಏನ್ ಕರೀತಾರೆ ಇವಾಗಿನ ಮಾಡರ್ನ್ ಸೈನ್ಸ್ ನಲ್ಲಿ ಅಲ್ಲಿ ಒಂದು ಲಿವಿಂಗ್ ಫೋರ್ಸ್ ಅಂತ ಏನ್ ಕರೀತಾರೆ, ಅದು that is nothing but ಆತ್ಮ. ಅದನ್ನ ಎಲ್ರು ಅರ್ಥ ಮಾಡ್ಕೊಳ್ಬೇಕು. ಶಾಸ್ತ್ರದಲ್ಲಿ ಏನೇನೆಲ್ಲ ಸರಿ ಕೊಟ್ಟಿದ್ದಾರೋ ಅದು ಪ್ರಮಾಣವಾಗಿದೆ, ಅದನ್ನ ನಾವು ಅದು ಪ್ರಾಕ್ಟಿಕಲ್ ಆಗಿದೆ, ಅದನ್ನ ನಾವು ಸರಿಯಾದ ರೂಪದಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ನೋಡಿ, ಅಲ್ಲಿ ಆ ಒಂದು ಶಿಶುವಿನ ಏನ್ ಬೆಳವಣಿಗೆ ಆಗುತ್ತೋ ಆ ಬೆಳವಣಿಗೆ ಆ ಒಂದು ಜೀವಶಕ್ತಿಯಾದಂತ ಆತ್ಮ ಆ ಒಂದು ಏನು ವೀರ್ಯಾಣುವಿನಲ್ಲಿ ಆ ಒಂದು ಅಂಡಾಶಯದ ಒಂದು ಮಿಕ್ಸ್ಚರ್ ನಲ್ಲಿ ಆದಾಗ ಅದರಲ್ಲಿ ಇರೋದ್ರಿಂದನೇನೆ ನಾವು ಆ ಒಂದು ಗುಣಲಕ್ಷಣಗಳನ್ನ, ಬೆಳವಣಿಗೆಯನ್ನು ನಾವು ಅದರಲ್ಲಿ ನೋಡಬಹುದು. ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು, ಯಾವ್ದಾದ್ರು ಒಂದು ಪ್ರಿಸರ್ವ್ಡ್ ಯಾವ ಭ್ರೂಣಗಳು, ಸತ್ತ ಭ್ರೂಣಗಳನ್ನ ಪ್ರಿಸರ್ವ್ ಮಾಡಿರ್ತಾರೆ ಲ್ಯಾಬ್ ನಲ್ಲಿ. ಅಂತ ಒಂದು ನೀವು ಭ್ರೂಣವನ್ನ ಎಷ್ಟಿಟ್ರುನು ಎಲ್ಲೇ ಇಟ್ರುನು ಕೂಡ ಅದು ಬೆಳವಣಿಗೆ ಹೊಂದೋದು ಯಾಕಂದ್ರೆ ಅದರಲ್ಲಿ ಜೀವಶಕ್ತಿಯಾದಂತ ಆತ್ಮ ಇರೋದಿಲ್ಲ. ಸೊ ಹಾಗಾಗಿ ನಾವು ಸರಿಯಾದ ಜ್ಞಾನವನ್ನ ಯಾವಾಗ ಅರ್ಥ ಮಾಡ್ಕೊಳ್ತೇವೋ ಆಗ ಮಾತ್ರನೇ ನಾವು ಸರಿಯಾದ ದಾರಿಯಲ್ಲಿ ನಡೀತೇವೆ. ಸೊ ಭಗವಂತನು ತನ್ನ ಎಲ್ಲಾ ಶಕ್ತಿಯ ಈ ಎಲ್ಲಾ ಶಕ್ತಿ ಭಗವಂತ ಏನು ಕೊಟ್ಟಿದ್ದಾನೆ, ತನ್ನ ಭೌತಿಕ ಶಕ್ತಿ ಪ್ರಕೃತಿ ಏನಿದೆಯೋ ಇದೆಲ್ಲದಕ್ಕೂ ಕೂಡ ಭಗವಂತ ತಾನು ಕಂಟ್ರೋಲ್ ಆಗಿದ್ದಾನೆ, ಒಂದು ಸೂತ್ರಧಾರಿಯಾಗಿದ್ದಾನೆ. ಏನೇನೆಲ್ಲ ನಡಿಬೇಕು, ಯಾವ್ಯಾವ ರೂಪದಲ್ಲಿ ನಡಿಬೇಕು, ಎಲ್ಲದಕ್ಕೂ ಕೂಡ ಭಗವಂತ ಸೂತ್ರಧಾರಿಯಾಗಿದ್ದಾನೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ನೋಡಿ, ಇಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ, ಐಹಿಕ ಪ್ರಕೃತಿ ಮತ್ತು ಉತ್ತಮ ಪ್ರಕೃತಿಗಳ ಸಂಬಂಧವು ನಿರಂತರವಾಗಿ ಮುಂದುವರಿತಾ ಹೋಗ್ತದೆ. ಜೊತೆಗೆ ಪರಮಪ್ರಭುವೇ ಹೀಗೆ ಒಟ್ಟುಗೂಡಿಸುತ್ತಾನೆ. ಆದ್ದರಿಂದ ಉತ್ತಮವಾದ ಮತ್ತು ಕೆಳದರ್ಜೆಯ ಪ್ರಕೃತಿಗಳೆರಡನ್ನೂ ನಿಯಂತ್ರಿಸುವವನು ಇವನೇ. ಜೀವಿಯ ಒಂದು ಉನ್ನತವಾದಂತಹ ದರ್ಜೆಯ ಶಕ್ತಿಯಾಗಿರ್ಬೋದು ಜೀವಿಗಿರುವಂತದ್ದು, ಅಥವಾ ಪ್ರಕೃತಿಯ ಒಂದು ಕೆಳವರ್ಗದ ಅಥವಾ ಒಂದು ಕೆಳದರ್ಜೆಯ ಒಂದು ಶಕ್ತಿಯಾಗಿರ್ಬೋದು, ಇವೆಲ್ಲವೂ ಕೂಡ ಭಗವಂತನ ಶಕ್ತಿಯೇ ಆಗಿರೋದ್ರಿಂದ ಆ ಅವುಗಳ ಒಂದು ಕಾಂಬಿನೇಷನ್ ಇಂದ ಈ ಒಂದು ಭೌತಿಕ ಪ್ರಕೃತಿಯಲ್ಲಿ ಚರ ಅಚರ ವಸ್ತುಗಳೆಲ್ಲವೂ ಕೂಡ ಕೆಲಸ ಮಾಡ್ತಾ ಇದೆ. ಜೊತೆಗೆ ಅದರ ಒಂದು ನಿಯಂತ್ರಕನಾಗಿರುವವನು ಭಗವಂತನೇ ನೇರವಾಗಿದ್ದಾನೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬಹುದು. ಐಹಿಕ ಪ್ರಕೃತಿಯನ್ನು ಅವನೇ ಸೃಷ್ಟಿಸಿದನು. ಉತ್ತಮ ಪ್ರಕೃತಿಯನ್ನು ಐಹಿಕ ಪ್ರಕೃತಿಯಲ್ಲಿ ಇರಿಸಲಾಗುತ್ತದೆ. ಈ ರೀತಿಯಲ್ಲಿ ಎಲ್ಲಾ ಚಟುವಟಿಕೆಗಳು, ಅಭಿವ್ಯಕ್ತಿಗಳು ಜರುಗುತ್ತವೆ. ಸೊ ಹಾಗಾಗಿ ಈ ಒಂದು ಭೌತಿಕ ಜಗತ್ತು ಏನ್ ಜರುಗ್ತಾ ಇದೆ, ಏನ್ ನಡೀತಾ ಇದೆ, ಇವೆಲ್ಲ ಸರ್ವಕಾರಣ ಕಾರಣ ಭಗವಂತ ಪ್ರತಿಯೊಂದನ್ನು ಕೂಡ ಅವನ ಒಂದು ಇಚ್ಛೆ ಇಲ್ಲದೆ ಏನನ್ನೂ ನಡೆಯೋದಿಲ್ಲ ಅನ್ನೋದು.
ಹಾಗಾಗಿ ಪರಮಾತ್ಮನಾಗಿ ಭಗವಂತ ಪ್ರತಿಯೊಬ್ಬರ ಹೃದಯದಲ್ಲೂ ಇದ್ದು ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ಅಂಶಗಳನ್ನೆಲ್ಲವನ್ನ ತಿಳಿದುಕೊಂಡವರು, ತಿಳ್ಕೊಂಡು ನಾವು ಯಾವ ರೀತಿಯಾಗಿ ನಮ್ಮ ಒಂದು ದಿನನಿತ್ಯದ ಚಟುವಟಿಕೆಗಳಲ್ಲಿ ನಮ್ಮ ಅಭ್ಯಾಸಗಳನ್ನ ಯಾವ ರೀತಿ ರೂಢಿಸ್ಕೊಳ್ಬೇಕು, ನಾವು ಹೆಚ್ಚು ಹೆಚ್ಚು ಹೇಗೆ ಭಗವಂತನ ಒಂದು ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅನ್ನೋದನ್ನ ನಾವು ಮನವರಿಕೆ ಮಾಡ್ಕೊಳ್ತಾ ಹೋಗ್ಬೇಕು. ಆಗ ಮಾತ್ರನೇ ನಾವು ಯಾವ್ದಾದ್ರೂ ಒಂದು ಈ ಅಂಶಗಳನ್ನ ಏನು ಶ್ರವಣ ಮಾಡ್ತಾ ಇದ್ದೇವೆ ಅದಕ್ಕೆ ಒಂದು ರೆಸ್ಪೆಕ್ಟ್, ಒಂದು ಗೌರವ ಅನ್ನೋದನ್ನ ನಾವು ಕೊಡೋ ರೀತಿಯಲ್ಲಿ ಆಗುತ್ತೆ ಅನ್ನೋದನ್ನ ನಾನು ಈ ಮೂಲಕ ಏನ್ ಪ್ರಭುಪಾದರು ಪುಸ್ತಕದಲ್ಲಿ ಹೇಳಿದಾರೋ ಅದನ್ನ ಸಾಕಷ್ಟು ಮಟ್ಟಿಗೆ ನನಗೆ ಗೊತ್ತಿರುವಷ್ಟು ಅಲ್ಲಿ ಏನಿದೆಯೋ ಅದನ್ನ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇನೆ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಧನ್ಯವಾದ ಮಾತಾಜಿ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಜಿ, ಧನ್ಯವಾದ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ. ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ.
ನನಗೆ ಒಂದು ಡೌಟ್ ಪ್ರಭು, ಜ್ಞಾನದಿಂದ ಚಿತ್ರ ಬಿಡಿಸೋದು ಅಂತ ಹೇಳಿದ್ರಲ್ಲ ಪ್ರಭು, ಅದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೇಳ್ತೀರಾ ಪ್ರಭು?
ಅಂತ ಹೇಳಿದ್ರೆ ಅದು ಶ್ರವಣ ಜ್ಞಾನ ಅಂತ ಹೇಳಿದ್ರೆ, ಈಗ ನೋಡಿ ಪ್ರಭುಪಾದ್ರು ಪುಸ್ತಕಗಳಲ್ಲಿ ನೋಡಿ ಸ್ಟಾರ್ಟಿಂಗ್ ನಲ್ಲಿ, ಈಗ ನೋಡಿ ಯಾರೇ ಆದ್ರೂ ಕೂಡ ಮೊದ್ಲು ಅಟ್ರಾಕ್ಟ್ ಆಗೋದು ಒಂದು ದೃಶ್ಯ ಮಾಧ್ಯಮಕ್ಕೆ, ಅಂದ್ರೆ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ತಾರೆ. ಸೊ ಹಾಗಾಗಿ ಪ್ರಭುಪಾದ್ರು ಏನ್ ಮಾಡಿದ್ರು, ಮೂಮೆಂಟಿನ ಒಂದು ಒಂದು ಸ್ಟಾರ್ಟ್ ಆದಂತಹ ಒಂದು ಸಂದರ್ಭದಲ್ಲಿ ಅವರ ಕೆಲವರು ಶಿಷ್ಯರು, ಅದರಲ್ಲೂ ಒಬ್ರು ಮಾತಾಜಿ, ಅವರು ಬಹಳಷ್ಟು ಚೆನ್ನಾಗಿ ಚಿತ್ರ ಬರೀತಾ ಇರ್ತಾರೆ. ಸೊ ಹಾಗಾಗಿ ಅದನ್ನ ಅವರು ಗಮನಿಸಿ ಅವ್ರಿಗೆ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಭಗವಂತನ ಅಭಿವ್ಯಕ್ತಿ ಇದೆ, ಹೇಗೆ ಭಗವಂತ ಇದ್ದಾನೆ ಅನ್ನೋದು ನೋಡಿ. ಭಗವಂತ ನೋಡಿ, ಕೇಶವ ಅಂದ್ರೆ ಅವನ ಕೇಶಗಳು ಯಾವ ರೀತಿ ಇರುತ್ತೆ, ಆ ಭಗವಂತನ ಕಣ್ಣುಗಳು ಹೇಗೆ, ಮತ್ತೆ ಅವನ ಚತುರ್ಭುಜ ರೂಪಿಯಾಗಿ ಯಾವ ರೀತಿಯಾಗಿ ಶಂಕ.